ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ನೋಡಾತಿರಿ UTTARKARNATAKA PRANKS. ನಾ ನಿಮ್ಮ ವಿಶಾಲ್ ಬಾವಿಮನಿ, Ravi Chapparmani. ಯಾವ್ದು ಹೊಸ ಎಂಟ್ರಿ ಅಂತ ನೋಡಾಕತ್ತೀರನ, ಇವ ನಮ್ಮ ಅಣ್ಣನ ಮಗ ಯದುವೀರ್ ಅಂತ ಹೇಳಿ, ಯದುವೀರ್ ಬಾವಿಮನಿ. ಇವತ್ತ ಮೇನ್ ಕ್ಯಾರೆಕ್ಟರ್ ಇವನ. ವಿಡಿಯೋ ನೋಡ್ರಿ, ಎಂಜಾಯ್ ಮಾಡ್ರಿ. ಏ ಇಲ್ರಿ ಅಣ್ಣ, ಒಬ್ಬರ ಸೀಟ್.
ಹೋಗಿ
ಹಾ thanks ರೀ ಅಣ್ಣ.
ಯಾವ್ರವ?
ಹೊಳ್ಳಿ ಬರ್ತೇನೆ, ಮೊಣಕಾಯಿ ಮಾಡಿಸಂದಾರ.
ಹ್ಞೂ ಹಾಂ
ಹೇಳೋ
ಸರ ಚೀಲ ಇದ್ರಿ.
ಚೀಲ ಇಲ್ಲೇ ಕಾಲಾಗ ಇಟ್ಕೊಂಡು ಅಂತಾರ.
ಹಾಂ ಏ ಇಲ್ಲ ಇಲ್ಲ ಅಲ್ಲೇ
ಯಾವ ಊರಂದ್ರಿ?
ಯಮನೂರು ರೀ.
ಯಮ್ನೂರು. ಹಾಂ, ನಾವು ಮಠದ್ಲಿತ್ರನ ಬಂದೇವ್ರಿ.
ಹೌದ್ರಾ?
ಹಾಂ ರೀ.
ನಿಂಗೆ ಚಾಕ್ಲೇಟ್ ಕೊಡ್ತೀನಿ, ಸುಮ್ಮನೆ ಇರ್ಬೇಕು ನೀನು. ಹ್ಞೂ, ಸುಮ್ಮನೆ ಇರ್ತಿಲ್ಲ.
ನಮ್ಮ ಪೈಕಿ ಒಬ್ಬ ಹುಡುಗಗ್ರಿ ಅದ ಕಿಡ್ನಿ ಬೇಕಾಗಿದ್ದು ರೀ.
ಹ್ಞೂ ಹ್ಞೂ
ಅದಕ್ಕೆ ಎಲ್ಲಿ ಸಣ್ಣ ಹುಡುಗರು ಯಾರು ಕೊಡ್ತಾರೆ ಹೇಳ್ರಿ ಅಣ್ಣ? ದೊಡ್ಡವ್ರದ್ದಾದ್ರೆ ಏನ್ರಿ, ಯಾವುದೋ ಒಂದು ತ್ರಾಸಿಗೆ ರೊಕ್ಕ ಬೇಕಾಗಿತ್ತ ಅದಕ್ಕೆ ಇದಕ್ಕಂತ ಕೊಡ್ತಾರ್ರಿ. ಸಣ್ಣ ಹುಡುಗರ್ಗ ಯಾರಿಗೂ ಕೊಡಂಗಿಲ್ರಿ.
ಏ ಹಂಗೆ ಅಂಥ ಜನ ಇರ್ತವ್ರಿ ಈಗ.
ಹಾಂ ರೀ. ಅದ್ರಾಗ ಏನಾಗೈತ್ರಿ, ಇವರು ನಮ್ಮ ಅಂಕಲ್ ಅವ್ರಿಗೆ ರೀ ಇಪ್ಪತ್ತೈದು ವರ್ಷ ಆದ್ಮ್ಯಾಗ ಮಗು ಆಗಿತ್ರಿ ಅವ್ರಿಗೆ.
ಹ್ಞೂ ಯಾ ಅಂಕಲ್ ರೀ?
ನಮ್ಮ ತಾಯಿಯವರ ರಿಲೇಷನ್ ರೀ.
ಹಾಂ
ಹಾಂ ರೀ. ಅವರಿಗೆ ಇಪ್ಪತ್ತೈದು ವರ್ಷ ಆದ್ಮ್ಯಾಗ ಮಗು ಆಗಿತ್ರಿ.
ಹ್ಞೂ
ಈಗ ಅದಕ್ಕೆ ಕಿಡ್ನಿ ಫೇಲ್ ಆಗ್ಬಿಟ್ಟೈತ್ರಿಪ್ಪ, ಉಳಿಯೋದ ಹೆಚ್ಚಾಗೈತಿ ಅಂತೇಳಿ ಇದನ್ನ ಆಗ್ಬಿಟ್ಟೈತ್ರಿ.
ಹ್ಞೂ
ಕಿಡ್ನಿ ಚೇಂಜ್ ಮಾಡಿದ್ರನ ಉಳಿತೈತಿ ಅನ್ನೋರಂಗ ಪಾಪ ಆಗ್ಬಿಟ್ಟೈತ್ರಿ.
ಹ್ಞೂ
ಅದು ಐದಾರು ವರ್ಷದ ಕೂಸ್ರಿ ಅದ.
ಹ್ಞೂ ರೀ.
ಹಾಂ ರೀ. ಅದಕ್ಕೆ ಡಾಕ್ಟ್ರ ಇಲ್ಲ ಕಿಡ್ನಿ ರಿಪ್ಲೇಸ್ಮೆಂಟ್ ಮಾಡ್ಬೇಕಂತೆ ಅಂದ್ರಿ.
ಹ್ಞೂ ರೀ.
ಅದಕ್ಕೆ ಯಾರು ಕೊಡೋರು ಅದಾರ್ರಿ ಅಣ್ಣಾರ? ಈ ಅಂಥ ವಯಸ್ಸಿನಾಗ ಯಾರು ಕೊಡಾಕ ಯಾರು ಬರಂಗಿಲ್ರಿ.
ಯಾರು ಕೊಡೋದು ರೀ ಸರ್?
ಹಾಂ, ಸಿಕ್ಕಾಪಟ್ಟೆ ಆಸ್ತಿ ಐತ್ರಿ ಅವ್ರದ್ದು. ಆದ್ರೆ ಎಷ್ಟು ರೊಕ್ಕ ಕೊಡ್ತೀನಿ ಅಂದ್ರೂ ಯಾರು ಕೇಳಂಗಿಲ್ರಿ. ಅದಕ್ಕೆ ನಮಗೆ ಏನಂತ ಅಂದ್ರಿ, ನಿಮ್ಮ ಕೈಕಾಲು ಮುಗಿತೇವಪ್ಪ, ನಮ್ಗೆ ಇಪ್ಪತ್ತೈದು ವರ್ಷ ನಂತರ ಹುಟ್ಟಿದ್ದ ಒಂದು ಪಾಪು ಅದ, ಹೆಂಗಾರ ಮಾಡಿ ಉಳಿಸ್ಕೊಡ್ರಿ, ಎಷ್ಟರ ರೊಕ್ಕ ಖರ್ಚಾಗ್ಲಿ ನಾವು ಖರ್ಚು ಮಾಡ್ತೀವಿ ಅಂತ ಅಂದ್ರಿ ಅಣ್ಣ.
ಹ್ಞೂ
ಅದಕ್ಕೆ ನಾವು ಸ್ವಲ್ಪ ಕಡೆ ಕೇಳಾಡಿದ್ವಿ ರೀ, ಹಿಂಗೆ ಹಿಂಗೆ ಬೇಕಾಗೈತಿ ಅಂತ ಹೇಳಿ.
ಹ್ಞೂ ಹ್ಞೂ
ಯಾವಾರ ಸ್ವಲ್ಪ ಅವು ಬುದ್ಧಿ ಭ್ರಮಣೆ ಹಿಂಗೆ ಮಕ್ಳು ಇರ್ತಾವೆ ನೋಡ್ರಿ,
ಹ್ಞೂ ಹ್ಞೂ ಆಯ್ತು
ಗೊತ್ತನ್ರಿ ಅಣ್ಣ? ಅಂತ ಅಂಥವು ಏನಾರ ಮಕ್ಳದ್ದು ಕೊಟ್ರೆ ಕೊಡ್ತಾರಣ್ಣ ಅಂತ ಹೇಳಿರಿ.
ಅವೆಲ್ಲ ರಿಕ್ಸ್ ಆಗ್ತಾವ್ರಿ ಈ ಕಾಲದಾಗ.
ಹಾಂ ರೀ,
ಈ ಕಾಲದಾಗ ರಿಸ್ಕ್ ಆಗ್ತಾವ್ರಿ ಅವು.
ಏ ರಿಸ್ಕ್ ಅನ್ನಕ್ಕೆ ಏನಿಲ್ರಿ, ಬಟ್ ಅಂಥವ್ರದ್ದು ತಾಯಿಗಳು ಕೊಡಾತಿಲ್ರಿ.
ಹ್ಞೂ
ಯಾಕಂದ್ರೆ ತಾಯಿ ಪ್ರೀತಿನ ಬೇರೆ ರೀ. ಮಗು ಎಂಥದಾರ ಇರ್ಲಿ ರೀ, ಅದು ಹುಚ್ಚಿರ್ಲಿ ಶಾಣೆ ಇರ್ಲಿ, ಅದು ಅಷ್ಟ ಜೋಪಾನ ಮಾಡೇ ಸಾಕ್ತಾರ್ರಿ ಅವ್ರು.
ಹ್ಞೂ
ಅದಕ್ಕೆ ಇಲ್ಲ ಕೊಡಂಗಿಲ್ಲ ಅಂತೇಳಿ ಅನ್ನತ್ತಾರ್ರಿ. ಮತ್ತು ದೂಸ್ ಕಳ್ದಂಗೆ ಕಳ್ದಂಗೆ ಅಲ್ಲಿ ದವಾಖಾನೆಗೆ ಐತ್ರಿ ಅದು ಪಾಪು.
ಹ್ಞೂ
ಈಗ ಭಾಳ ಕ್ರಿಟಿಕಲ್ ಕಂಡೀಷನ್ಗೆ ಬಂದ್ಬಿಟ್ಟೈತ್ರಿ ಅದು.
ಭಾಳ ಕ್ರಿಟಿಕಲ್ ಕಂಡೀಷನ್ದಾಗ ಐತ್ರಿ.
ಯಾವ ಹಾಸ್ಪಿಟಲ್ ರೀ?
ಇಲ್ಲಿ ಸಂಜೀವನಿ ಒಳಗೆ ಐತ್ರಿ.
ಹುಬ್ಳ್ಯಾಗ ಇಲ್ಲೇ?
ಹಾಂ, ಹುಬ್ಬಳ್ಳ್ಯಾಗ ರೀ.
ಹ್ಞೂ. ಮಗು ಯಾರು ಇರೋದು?
ಹಾಂ, ಅದಕ್ಕೆ ನಮ್ಮ ಅಂಕಲ್ ಅವ್ರದ ರೀ.
ಅಂಕಲ್ ಯಾರು ರೀ?
ಏ ಅಂಕಲ್ ಯಾರಂತಂದ್ರಿ?
ಅಲ್ಲ, ನಿಮ್ಮ ಅಂಕಲ್, ನಿಮ್ಮ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ.
ಅಂದ್ರೆ ಹಾಂ ಅವ್ರ ಇವ್ರಿ ಮಮ್ಮಿಯವ್ರ ತಂಗಿ ಮಗ ರೀ.
ಹ್ಞೂ ಹ್ಞೂ
ಅದಕ್ಕೆ ಈಗ ಅವರು ಇಲ್ಪ ನೀವು ಎಷ್ಟು ಕೇಳ್ತೀರ ಅಷ್ಟು ರೊಕ್ಕ ಕೊಡ್ತೀವಿ, ಹೆಂಗಾರ ಮಾಡಿ ನಮಗೆ ಒಟ್ಟು ಒಂದು ಪಾಪು ಕಿಡ್ನಿ ತೊಂಬಂದು ಕೊಡ್ರಿ, ಒಂದರ ಆಗಲಿ ತೊಂಬಂದು ಕೊಡ್ರಿ ಅಂತ ಅಂದ್ರಿ.
ಹ್ಞೂ ಹ್ಞೂ
ಅದಕ್ಕೆ ನಾವು ಏನು ಲಾಸ್ಟಿಗೆ ಯಾವುದು ನಿರ್ ದಾರಿನ ಕಾಣ್ಲಾರ್ದಕ್ಕೆ ಹೆಂಗಿದ್ರು ಜಾತ್ರೆ ನಡೆದಿತ್ತಲ್ರಿ, ಜಾತ್ರೆಯಾಗ ಈ ಹುಡುಗನ್ನ ತಕೊಂಬಂದ್ಬಿಟ್ಟೇವ್ರಿ ಈಗ.
ಇವು ಕಿಡ್ನಾಪ್ ಯಾರು?
ಹಾಂ ರೀ, ಈ ಹುಡುಗನ್ನ ತೊಗೊಂಬಂದೇವ್ರಿ.
ಹ್ಞೂ
ಇದಕ್ಕೆ
ಸುಮ್ಮನೆ ಇದು ಮಾಡ್ಬೇಕಾ? ಅಪ್ಪ ಅಪ್ಪ ಅನ್ಬಾರ್ದ, ಅನ್ನಲ್ಲಲ್ಲ.
ಅವಂಗ ಇನ್ನೂ ಏನು ಗೊತ್ತಿಲ್ರಿ.
ಹ್ಞೂ
ಹಾಂ, ಸುಮ್ಮನೆ ನಿಂಗೆ ಒಂದು ರೌಂಡ್ ಕರ್ಕೊಂಡು ಹೋಗಿ ಬರ್ತೇವೆ ಅಂಥೇಳಿ ಕರ್ಕೊಂಬಂದೇವ್ರಿ ಅಣ್ಣ.
ಹ್ಞೂ
ಈಗ ಅವಂದು ಒಂದು ಒಂದಷ್ಟ ಕಿಡ್ನಿ ತಕ್ಕೊಂಡೆ ಮತ್ತೊಮ್ಮೆ ಈಗ ಇನ್ನೊಬ್ಬವನ್ನ ಯಾವನಾರ ಕಿಡ್ನಾಪ್ ಮಾಡಿ ಇನ್ನೊಂದು ತಕೊಂಡ್ರ ಆತ ಅಂಥೇಳಿ ನಮ್ದು ಇದನ್ನ ಐತ್ರಿ.
ಹ್ಞೂ
ಈಗ ಪಾಪ ಎರಡು ತೆಗೆದ್ರೆ ಇವಂದು ಜೀವನ ಅಲ್ರಿ.
ಹ್ಞೂ
ಅದಕ್ಕೆ
ಊಟ ಗ್ಲಾಸ್ ಇಡ್ರಿ. ಈ ಗಾಡಿ ಎಲ್ಲಿ ಮಾಡಕ್ಕೆ ಇದ್ರ?
ಯಾವ್ದ್ರಿ ಇದು? ಆ್ಯಕ್ಚುಲಿ ಹುಬ್ಬಳ್ಳಿಗೆ ಹೋಗ್ಬೇಕಾಗಿತ್ತು ರೀ. ಇವ್ನಿಗೆ ತೊಗೊಂಡೇನಲ್ರಿ ಈಗ ಈ ಹುಬ್ಬಳ್ಳಿಯಾಗ ಸಂಜೀವಿನಿ ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕ್ರಿ ಇವ್ನಿಗೆ.
ಹ್ಞೂ
ಈಗ ಕರ್ಕೊಂಡೋಗಿ ಇವ್ನಿಗೆ ಬೇಹುಷ್ ಮಾಡಿ ತೆಗಿತಾರ್ರಿ ಅದು ಕಿಡ್ನಿ.
ಹೌದಾ? ಹ್ಞೂ ಹ್ಞೂ
ತೆಗದ ಆ ಹುಡುಗಗೆ ಹಾಕ್ತಾರ್ರಿ. ಅದಕ್ಕೆ ಈಗ ಅದನ್ನ ತೆಗದಾದ್ಮೇಲೆ ಈ ಹುಡುಗನ ಯಾರ ಕೈಯಾಗ ಕೊಡ್ಬೇಕ್ರಿ ನಾವು?
ನಿಂಗೆ ಪಪ್ಪ ಕರೆ ಬರ್ತಾನ
ಅದು ನಮ್ಗೆ ಗೊತ್ತಿಲ್ಲ. ಸೈಡ್ ಹಾಕ್ರಿ ಗಾಡಿಯಲ್ಲಿ, ಸೈಡ್ ಹಾಕ್ರಿ, ನಮ್ಮ ಧೈರ್ಯ ಬರಕ್ಕೆ ಮುಂಚೆ.
ಯಾಕ್ರಿ ಅಣ್ಣ? ಅಲ್ರಿ, ಹೆದರ್ಕೊಳ್ಳುವಂಥದ್ದು ಏನೈತ್ರಿ?
ಇಲ್ಲ, ಸೈಡ್ ಹಾಕ್ರಿ, ನಾವು ಇಲ್ಲ,
ಅಲ್ರಿ ಏನಾರ ಅವ್ರು ಏನು ಹೇಳ್ತಾರೆ ಕೇಳ್ರಿ ಫಸ್ಟ್.
ಅಲ್ಲ
ಅದು ನಮ್ಗೆ ನಮ್ಗೆ ಗೊತ್ತಿಲ್ಲ ರೀ. ಸೈಡ್ ಹಾಕ್ರಿ ಗಾಡಿ,
ಹಂಗಲ್ರಿ, ನಾ ಹೇಳೋದ್ರ ಒಂದು ಮಾತು ಕೇಳ್ತೀರನ?
ಸೈಡ್ ಹಾಕ್ರಿಪ್ಪ, ನಾವು ಎಲ್ಲಿ ಹೇಳ್ತೇವೆ.
ಅಲ್ರಿ ಹುಡುಗನ ಮಕ ನೋಡ್ರಿ ಇಲ್ಲಿ ಪಾಪ,
ನಮ್ಗೆ ಗೊತ್ತಿಲ್ಲ, ಸೈಡ್ ಹಾಕ್ರಿ ಇಲ್ಲೇ.
ಅಲ್ರಿ ಅಣ್ಣಾರ, ನಾ ಹೇಳೋದಾರ ಕೇಳ್ರಿ ಇಲ್ಲಿ.
ಕೇಳ್ರಿ ಇಲ್ಲಿ ಅಣ್ಣಾರ, ಅವ್ರು ಏನು ಹೇಳ್ತಾರೆ ಕೇಳ್ರಿ.
ಅಣ್ಣಾರ, ನಾ ಏನ್ ನಿಮಗೇನಾರ ಇದನ್ನ ಅನ್ನತೇನನ್ರಿ?
ಹ್ಞೂ
ಏನು
ಅದು ನಮ್ಗೆ ಗೊತ್ತಿಲ್ಲರಿಪ್ಪ, ನಾವೆಲ್ಲ ಬಾಗಲಕೋಟೆ ಹೊಂಟಿದ್ದು, ಹುಬ್ಬಳ್ಳಿಗೆ ಯಮಲೂರು ಮಠ ಹೊಂಟಿದ್ದೀರಿ.
ಇಲ್ಲ ನಾವು ನಾವು ಬಿಡ್ತೇವ್ರಿ ನಿಮ್ಗೆ.
ಅಲ್ಲ, ಯಮ್ನೂರ್ ಯಮ್ನೂರ್ಗ ಬಿಡ್ತೇನ್ರಿ.
ಹಾಂ
ಆದ್ರ ನನಗ ಏನಾಗಿತ್ತಂತೆ ಅಂದ್ರಿ, ಈ ಹುಡುಗನ ಮತ್ತೆ ಸಾಕೋರ್ ಯಾರ್ರಿ ಅಣ್ಣ?
ಹಾಂ ಅದು ನಮ್ಗೆ ಗೊತ್ತು, ಕಳ್ಸಿರಿಪ್ಪ.
ಅಲ್ರಿ ಕೇಳ್ರಿಲ್ಲ, ಈ ಹುಡುಗನ್ನ ಮತ್ತೆ ಸಾಕೋರ್ ಯಾರಿಲ್ಲ.
ನಿಮ್ಗೆ ಏನು ಹೆದರ್ಬೇಡ, ನಾನು ಇದು ಮಾಡ್ತೀನ.
ಈಗ ನಾವು ಅದ ಒಂದ್ ಕಿಡ್ನಿ ತಕ್ಕೋತೇವ್ರಿ,
ಹ್ಞೂ
ಹ್ಞೂ
ಆಮ್ಯಾಗ ಈ ಹುಡುಗನ್ನ ನೀವು ಒಯ್ತಿರ ಅಂತೇಳಿ.
ಏ ನಮ್ಗೆ ಗೊತ್ತಿಲ್ಲರಿಪ್ಪ, ಕರೆಕ್ಟ್ ಇರು.
ಇಲ್ರಿ ಅಣ್ಣಾರ, ಹಂಗ ಮಾಡಬೇಡ್ರಿ.
ನೋಡ್ರಿ, ಇವ್ರಿಗೆ
ಡೋರ್ ತೆಗೀರಿ ನಾನು ಹೇಳ್ತೇನೆ.
ಡೋರ್ ತೆಗಿತೇನ್ರಿ.
ಇವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನೀವು ತೊಗೊಂಡು ಹೋಗ್ಬಿಡ್ರಿ.
ಏ ಬಿಡ್ರಿಪ್ಪ.
ಹಾಂ, ನಾ ನೋಡ್ರಿ,
ಅಲ್ರಿ ನೋಡ್ರಿಲೆ,
ಹ್ಞೂ
ಕೇಳ್ರಿ, ಹದಿನೈದು ನಿಮಿಷ ಕೆಲಸ ರೀ,
ಹದಿನೈದು ನಿಮಿಷದ ಕೆಲಸ ರೀ.
ಏ ಬಿಡ್ರಿಪ್ಪ.
ಹದಿನೈದು ನಿಮಿಷದಾಗ ಈ ಹುಡುಗನ್ನ ನಿಮ್ ಕೈಯಾಗ ಕೊಡ್ತಾರ್ರಿ.
ಹದಿನೈದು ನಿಮಿಷದಾಗೆ
ಏ ಬಿಡ್ರಿ, ಕಾಲ್ ತೆಗೀರಣ್ಣ.
ಏ ಅಣ್ಣಾರ, ಹಂಗ ಮಾಡಬೇಡ್ರಿ.
ಅಲ್ಲೇ ಮುಂದೆ ಇವ್ರು ಅದಾರಿ.
ನಾ ಅದ್ರ ಸಂಬಂಧ ಅಂತೇಳಿ ಅವ್ರಿಗೆಲ್ಲ ಮಾತಾಡಿ ನಿಮಗೆ ಹತ್ತಿಸ್ಕೊಂಡೇನ್ರಿ.
ಹಾಂ, ಮಾತಾಡಿ ನೀವು ಹತ್ತು ಹತ್ತಿಸ್ಕೊಂಡೇನ್ರಿ.
ಏ ಇಲ್ರಿ, ನಾವು ಬಾ ಯಮ್ನೂರು ಹೋಗ್ಬೇಕು.
ಅಲ್ರಿ,
ಯಾರಂದ್ರಿ ಅವ್ರು ನಿಮ್ಗೇನು
ಯಮ್ನೂರು ಹೋಗ್ತಾರ ಅಂತೇಳಿ
ಹಾಂ, ಏನು
ಹೇಳಿಲ್ರಿ?
ಯಮ್ನೂರು ಹೊಂಟೈತಂದ್ರೆ
ಅಲ್ರಿ, ನೀವೆಲ್ಲ ಹೆಲ್ಪ್ ಮಾಡ್ತೀರಂತ ಹೇಳಿದ್ರು ಅವ್ರು.
ಹಾ,
ಯಾರು ಹೇಳಪ್ರಿ?
ಅವ್ರು ಹೇಳಿದ್ರಿಪ್ಪ, ನಾವು
ಅವರೆಲ್ಲ ಹೇಳಿದ್ರಿ.
ಏ ಕೈ
ಇಲ್ಲಾಂದ್ರೆ ಹತ್ತಿಸ್ಕೊಂತಿದ್ದಿಲ್ಲ ನಿಮ್ಗೆ.
ಏ ಅಣ್ಣಾರ, ಹಂಗ ಮಾಡಬೇಡ್ರಿ. ಈಗ ಎಲ್ಲ ಹೇಳೇವ್ ನಿಮಗ, ನೀವು ಹಿಂಗ್ ಮಾಡಿದ್ರಿ ಹೆಂಗ್ರಿ ಅಣ್ಣಾರ?
ಅಲ್ರಿ, ನಮ್ ನಮ್ದೊಂದು
ಯಾರು ಮಾಡ್ರಿ?
ನೀವ್ರಿ
ಏ ತೆಗೀರಿ, ಪೊಲೀಸ್ ಫೋನ್ ಹಚ್ತೀನಿ.
ಸೇವಾ ಮಾಡ್ರಿ ಇಲ್ಲಿ ನಮ್ದು ಒಂದು.
ಯಾರು
ಅಲ್ಲ, ಹಿಂಗೈತ್ ಸಮಸ್ಯೆ ಈಗ, ಅದಕ್ಕೆ ಹೇಳಾಕತ್ತೇವ್ರಿ.
ಹಾಂ,
ಒಂದಕ್ಕೆ ಹೋಗೈತೆ ಅಂತ ತೆಗೀರಿ.
ಅಲ್ಲ ಹೊಯ್ಯಂತ್ರಿ ಅಣ್ಣ, ಅಲ್ಲೇ ದವಾಖಾನ್ಯಾಗ ಎಲ್ಲ ಐತ್ರಿ, ಅಲ್ಲೇ ಹೊಯ್ಯಂತ್ರಿ.
ಒಂದಕ್ಕೆ ಬ್ಯಾಡ್ರಿ, ಒಂದಕ್ಕೆ ಬ್ಯಾಡ್ರಿ, ಅಲ್ಲೆಲ್ಲ ಐತ್ರಿ ಫೆಸಿಲಿಟಿ ಮಸ್ತ್ ಒಯ್ಯೋಣಂತ ಎಲ್ಲರೂ. ಅದಕ್ಕೆ ಕೇಳ್ರಿ
ಕಳ ತೆಗೀರಿ, ಕಳ ತೆಗೀರಿ, ತೆಗೀರಿ.
ಏ ಬ್ಯಾಡ್ರಿ ಅಣ್ಣಾರ, ಇಲ್ರಿ. ಅಲ್ರಿ, ಹಂಗ್ ಮಾಡಾಕ್ ಹೋಗ್ಬೇಡ್ರಿ ನೀವು.
ಅಲ್ರಿ ಅಣ್ಣಾರ, ಕೇಳ್ರಿ ಕೇಳ್ರಿ.
ಏನ್ರಿ ಅಲ್ಲ, ಇದು ಕೆಲ್ಸಕ್ ಬೇಕಂತ ಹೇಳಿ ನಾ ಕುಂದರ್ಸ್ಕೊಂಡೇನಿ, ನೀವು
ಹಾಂ, ಕುಂದಿಸ್ಕೊಂಡು ಏನು ಮಾಡಿದ್ರಿ ನೀವು?
ನಾವು ಏನೋ ಯಮ್ ಯಮ್ನೂರು ಹೊಂಟಂತ ನಾ ಕಳ ತೆಗ್ದೇವೆ.
ನೋಡಿದ್ರಿ ಹಿಂಗ್ ಮಾಡಿದ್ರಿ ಹೆಂಗ್ರಿ ಅಣ್ಣ? ಅಲ್ಲ, ಯಮ್ನೂರಲ್ಲ, ಫಸ್ಟ್ ಹುಬ್ಬಳ್ಳಿಗೆ ಹೋಗುನ್ರಿ.
ಯಮ್ನೂರ್ಗೆ
ಹುಬ್ಬಳ್ಳಿಗೆ ಹೋಗಿಂದ ಆ ಹುಡುಗನ್ ಕರ್ಕೊಂಡ್ ಮತ್ತೆ ಯಮ್ನೂರ್ಗೆ ಹೋಗುನ್ರಿ.
ಹ್ಞೂ
ಯಾ ಕಳ ಕಳ ತೆಗೀರಿ.
ಬಿಡ್ರಿ, ಅದೆಲ್ಲ ಮುರಿತಾವ.
ಕರ್ಕೊಂಡು ಹೋಗ್ತಾರಲ್ಲ ಅವರು ಹುಡುಗನ.
ನಾವ ಇವ್ರ ಕರ್ಕೊಂಡೋಗಿ ಇವ್ರ ಮನಿ ಮಠ ಬಿಟ್ಟು ಬರಂಗಿಲ್ಲನ?
ಹ್ಞೂ ಆಯ್ತು, ಕರ್ಕೊಂಡು ಅಲ್ರಿ.
ಏ ಕಳ ತೆಗೀರಿಪ್ಪ, ನಮ್ಗೆ ಗೊತ್ತಿರೋದು.
ಯಾಕ್ರಿ ಅಣ್ಣ?
ಏ ಕಳ ತೆಗೀರಿ.
ಕೇಳ್ರಿಲೆ, ಕದ ಆಮ್ಯಾಗ ತೆಗೇನಂತೆ. ಅಲ್ಲಿ ಇಳಿದ ಮೇಲೆ, ಸಂಜೀವಿನಿ ಹಾಸ್ಪಿಟ್ಲಿಗೆ ಇಳಿದ ಮೇಲೆ ಕದ ತೆಗೇನಂತ್ರಿ.
ಹ್ಞೂ ಹ್ಞೂ ಏ ನಮ್ಗೆ ಗೊತ್ತಿಲ್ರಿ.
ಏನಿಲ್ರಿ ಹುಡುಗ?
ಹದಿನೈದು ನಿಮಿಷ, ಹದಿನೈದು ನಿಮಿಷ ರೀ.
ಅಲ್ರಿ ಅಣ್ಣ, ನಿಮ್ ಮ್ಯಾಗ ಏನ್ ಬರಂಗಿಲ್ಲ ಅದ.
ಏ ಕಳ ತೆಗೀರಿ.
ನಿಮ್ಮ ಮ್ಯಾಗ ಬರಂಗಿಲ್ರಿ.
ಅಲ್ರಿ, ನಿಮ್ ಮ್ಯಾಗ ಏನ್ ಬರಂಗಿಲ್ಲ.
ಏ ಸರ ಕಳ ತೆಗೀರಿ.
ಇನ್ನೂ ಏನ್ ಕೇಸ್ ಆಗಿಲ್ರಿ ಅದ, ಇನ್ನೂ ಕೇಸ್ ಏನ್ ಆಗಿಲ್ರಿ.
ಅಲ್ರಿ, ಏನು ಕೇಸ್ ಆಗಿಲ್ರಿ. ಇನ್ ಕೇಸ್ ಇನ್ ಕೇಸ್ ಕೇಸ್ ಆದ್ರೂ ನಾವ್ ಏನಾರು ಮಾಡ್ತೀವ್ರಿ ಅದನ್ನ.
ಹಾ, ನೋಡ್ಕೋತೇವ್ರಿ.
ಹ್ಞೂ ನೋಡ್ಕೋತೇವ್ರಿ,
ಅದ್ರ ಬಗ್ಗೆ ನೀವು ತಲೆ
ಏ ಕಳ ತೆಗೀರಿಪ್ಪ.
ನೀವು ತಲೆ ಕೆಡ್ಸ್ಕೊಬೇಡ್ರಿ.
ಕೆಡಿಸ್ಕೊಳಕ್ ಹೋಗ್ಬೇಡ್ರಿ.
ಹ್ಞೂ
ಏನ್ರಿ ಅಣ್ಣ?
ಅಣ್ಣ ಕಳ ತೆಗೀರಿ.
ಇರ್ಲಿ ರೀ, ನೀವ್ ಯಾಕೆ ಅಷ್ಟ್ ಇದನ್ ಮಾಡಾತ್ರಿ ನೀವ್?
ನಮ್ಗೆ ನಮ್ಗೆ ಇಂಥದ್ದು ಆಗುಲ್ಲ.
ಅಳ್ಬಾರ್ದ
ಕಳ ತೆಗಿಯೋಣ,
ಯಾಕ್ರಿ ಯಾಕ್ರಿ ಅಣ್ಣ, ಏನಾತ್ರಿ?
ಕಳ ತೆಗೀರಿ, ಕಳ ತೆಗಿಯೋಣ.
ಅಲ್ಲ ಅಲ್ಲ,
ಏ ಬ್ಯಾಡ್ರಿ ಅಣ್ಣ, ದವಾಖಾನಿಗೆ ಹೋಗುನ್ರಿ.
ಏ ಬ್ಯಾಡ, ಕಳ ಕಳ ತೆಗೀರಿ.
ದವಾಖಾನೆ ದವಾಖಾನೆ ಅಲ್ಲಿ ಡಾಕ್ಟ್ರ್ ಫೋನ್
ದವಾಖಾನೆ.
ಏ ಅಣ್ಣ
ಹಚ್ತೇವೆ.
ಹಾ, ಅಲ್ಲ ಅಲ್ಲ, ಅವ್ರಿಗೇನ್ ಹಚ್ಬೇಡ
ಹತ್ತು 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 ಹತ್ತು.
ಡಾಕ್ಟ್ರ್ ಫೋನ್ ಹಚ್ತೇನೆ ರೀ. ಹೌದಾ ಮಂಜು
ಅಣ್ಣಾರ.
ಏ ಅಣ್ಣ ಕಳ ತೆಗಿ, ಏ ಕಳ ತೆಗಿಯೋಣ.
ನೀವ್ಯಾಕೆ ಹಂಗ್ ಮಾಡಾತ್ತೀರಿ?
ಅಣ್ಣಾರೇ, ನೀವು ಸುಮ್ಮನೆ ಇರ್ರಿ,
ಅಲ್ಲ ತೆಗೀನ್ರಿ ನಾ.
ಹ್ಞೂ
ನಾ ಡಾಕ್ಟ್ರ್ ಫೋನ್ ಹಚ್ತೇನೆ, ಅವರೆಲ್ಲ ಮಾತಾಡ್ತಾರ.
ಏ ನಮ್ಗೆ ಗೊತ್ತಿಲ್ರಿಪ್ಪ, ನಮ್ಗೆ ಗೊತ್ತಿಲ್ಲ.
ಅಲ್ಲ, ನಿಮಗ ಗೊತ್ತೈತ್ರಿ ಈಗ ಅದ. ಆ ಹುಡ್ ಆ ಹುಡುಗನ್ ಜ ಅಲ್ರಿ, ಹುಡುಗನ್ ಜವಾಬ್ದಾರಿ ನೀವು ತೋತೀರ
ನಾವೇನೋ ಬಾಗಲಕೋಟೆ.
ನಾ
ಅಂತ ಕುಂದರ್ಸ್ಕೊಂಡೇವ್ರಿ ನಾವು
ಏ ಯಾರು ತಗೊಳ್ತಾರ್ರಿ? ಯಾವ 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 ಹೇಳೋ ನಿಮ್ಗೆ?
ನೀವರೀ ಈಗ ನಿಮ್ಮ ಹೆಸರೇನ್ರಿ?
ಅಲ್ಲಿ. ನಿಮಗ ಮತ್ತ ಅದ
ಯಾವ ಚಿದಾ ಇದು ರಾಜು.
ನಿಮ್ಮ ಹೆಸರೇನ್ರಿ? ರಾಜು ಅಲ್ಲ, ರಾಜು ತಗೊಂತಾರ ಅಂತೇಳಿ ಹೇಳಿದ ಮೇಲೆ ನಾವು ಹತ್ತಿಸ್ಕೊಂಡಿರಿ.
ಹಾಂ ಯಾವ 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 ಹೇಳವ?
ಡಾಕ್ಟ್ರ್ ನಾವು ಕರ್ಕೊಂಬರ ಅಂತೇಳಿ ನೋಡ್ರಿ ಹುಡುಗನ.
ಏ ಕಳ ತೆಗೀರಿಪ್ಪ.
ಡಾಕ್ಟ್ರ್
ಅಲ್ರಿ
ಏ ಕಳ ತೆಗಿಯೋಣ.
ಹಾಂ, ಕರ್
ಅಲ್ರಿ ಅಣ್ಣ, ಹಂಗ್ಯಾಕ್
ಏ
ಕರ್ಕೊಂಬರ್ಬೋದಲ್ಲ ರೀ?
ಮಾಡಾತ್ತೀರಿ?
ಏ ಕಳ ತೆಗಿ. ನೀವು ಯಾರು? ನೀವು ಕಳ ತೆಗೀರಣ,
ಹಂಗ್ಯಾಕ್ ಮಾಡಾತ್ತೀರಿ?
ಆಯ್ತು ರೀ, ಕರ್ಕೊಂಬರ್ತೇನೆ.
ಅಲ್ಲ, ಹಂಗ್ಯಾಕ್ ಮಾಡಾತ್ತೀರಿ ಹೇಳ್ರಿ.
ಕಳ ತೆಗಿಯೋಣ, ಕಳ ತೆಗೆ, ಕಳ ತೆಗಿಯೋಣ ಹಾಕೇನೆ.
ಅಲ್ಲ, ಹಂಗ್ಯಾಕ್ ಮಾಡಾತ್ತೀರಿ ಹೇಳ್ರಿ ನೀವು? ಏನ್ ಮಾಡ್ತೀರಿ? ಅಲ್ಲ, ಏನ್ ಮಾಡ್ತೀರಿ?
ಅಣ್ಣಾರೇ, ಹೋಗೋಣ ಅಂದ್ರ ಹೋಗೋಣ, ಕೈ ಬ್ಯಾಡ್ರಿ,
ಯಾವ ಕಳ ತೆಗೆ?
ಅಲ್ಲ
ಕೈ ತೋರಿಸ್ಬೇಡ್ರಿ.
ಕೈ
ತಡ್ರಿ.
ಹೋಗೋಣ ಅಂದ್ರ ಹೋಗೋಣ್ರಿ, ಹೋಗೋಣ ಅಂದ್ರೆ ಹೋಗೋಣ್ರಿ.
ಹಾ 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 ಶಾಂತ್ರಿ ಶಾಂತಿ. ಏನಾತ್ರಿ?
ನಾ ಕಳ ನಾನು ನಡ್ಕೊಂಡು ಹೋಗ್ತೇನೆ.
ಏನಾತ?
ನಮ್ಮೂರಿಲ್ಲೇ ಕುಸುಗೋಲ್ಲ ತೆಗಿ.
ಯಾಕೆ ಇಲ್ಲೇ ಕುಸ್ಗಲ್ರಿ?
ಹ್ಞೂ
ಮತ್ತೆ ಯಮ್ನೂರ್ ಅಂದ್ರಲ್ಲ,
ಯಮ್ನೂರ್ ಅಂದ್ರಲ್ಲ ನೀವು,
ಹಾಂ
ಯಮ್ನೂರ್ ಅಂದ್ರಲ್ಲ,
ಯಮ್ನೂರ್ ಅಂದ್ರಲ್ಲ.
ಮತ್ತು ನೀವಂತ ಹೊಲಿಗೆ ಹೊಲಿಗೆ ನಮ್ಗೆ ಬೇಡ ಇವರ.
ಅಲ್ರಿ, ಹೊಲ್ಗೇರಲ್ರಿ,
ಹೊಲಗೇರಿ ಬ್ಯಾಡ ಹೌದಲ್ರಿ?
ಹ್ಞೂ
ಒಂದು ಹುಡುಗನ ಪ್ರಶ್ನೆ ರೀ.
ಏನೋ ಒಂದ್ ಹುಡುಗನ್ ಪ್ರಶ್ನೆ ರೀ ಅದ.
ನಮ್ಗೆ ಅದು ಜಬರಿ ಹತ್ಕೋರಪ್ಪ.
ಅಲ್ಲ, ಹೋಗಿ ಸಾಕೋರಿ, ಪಾಪ ಹುಡುಗ ಚಂದ ಅದ ನೋಡ್ರಿ, ಎಷ್ಟು ಚಂದ ಅದಾನ ಹುಡುಗ
ಏ ಬೇಡಪ್ಪ.
ಎಷ್ಟ್ ಚಂದ ಅದ ನೋಡ್ರಿ ಅವ.
ನೋಡ್ರಿ, ಹೀರೋ ಇದ್ದಂಗ ಅದಾನ
ಏ ಮರ ಕ
ನೋಡ್ರಿ ನೋಡ್ರಿ, ಆ ಹುಡುಗನಾರ ನೋಡ್ರಿ.
ಏ ಡೋರ್ ಕುಲ್ಲ ಮಾಡ್ತೀನಿ,
ನೋಡ್ರಿ, ಲಾಲಿಪಾಪ್ ತಿನ್ನಂತಾನ.
ಏನ್ ಮಾಡೋರ್ರಿ?
ಡೋರ್ ಕೊಡ್ತೀನಿ.
ಅಲ್ಲ, ಹಂಗ್ಯಾಕ್ ಮಾಡಾತ್ತೀರಿ ಅಣ್ಣ?
ಅದು
ನಾವ್ ಒಂದ್
ಏ ಕಾತಿಗೆ
ತೆಗೇನ್ರಿ, ಡೋರ್ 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 ತೆಗೇನ್ರಿ,
ಒಂದ್ ಸಹಾಯ ಕೇಳಾತೇವ್ರಿ,
ಕಾತಿಗೇನ.
ಹಗ್ಗ ಕಟ್ಬಿಡ್ಲೇನ?
ಒಂದ್ ಸಹಾಯ ಕೇಳಾತೇವ್ರಿ ಅಣ್ಣ.
ಏ ಬೇಡ ಮರ, ಸರಿ ಸರಿ ಸರಿ.
ಅಲ್ರಿ ಅಣ್ಣ, ಒಂದ್ ಸಹಾಯ ಕೇಳಾತೇವ್ರಿ.
ನಮಗಪ್ಪ ಎಂಥ ರಗಡಿಗ ಬೇಡ ಸರಿ ಕಾತಿಗೆ.
ನಿಮ್ ಕೈ ಕಾಲ್ ಮುಗಿತೇವ್ರಿ ಅಣ್ಣ. ಈಗ ಆಗುದ್ ಆಗೋಗ್ಬಿಟ್ಟೈತಿ.
ಅವ್ರು ಡಾಕ್ಟ್ರ್
ಏ ಸರಿ ಕಾ ಕಾತ್ ಕಾತ್ ಕಾಲ ಕಾಲ ತೆಗೆ.
ಅಲ್ರಿ ಅಣ್ಣ, ಆಗೋದು
ಅಲ್ರಿ
ಏ ಕಾಲ ತೆಗಿವು.
ಆಗೋಗ್ಬಿಟ್ಟೈತ್ರಿ. ಅಲ್ಲ ತೆಗಿತೇನ್ರಿ ತೆಗಿತೇನ್ರಿ
ಏ ಕಾಲ್ ಕಾಲ್ ಕಾಲ ತೆಗೆ.
ಗಾಡಿ ಹೊಲಿಸ್ಬಿಡ್ ನೀವು ಹೋಗೋಣಂತ. ಇದು ಹಗ್ಗ ಹಗ್ಗ ಕಟ್ಲಿ.
ಅಲ್ರಿ.
ಏ ಅಕ್ಕ
ಹಾಂ
ಅಲ್ಲ ಮತ್ತೆ ಮತ್ತೆ ನೀವು ಹಿಂಗ್ ಮಾಡಾಕತ್ರ ಮತ್ತೆ ಕಟ್ತಾರ್ರಿ,
ಏನು ಏನು ಮಾಡವ?
ಹಗ್ಗ ಹಿಂಗೆ ಕಟ್ಟಿಬಿಡ್ತೇನೆ. ಮತ್ತೆ ನೀವು
ಹಗ್ಗ ಕಟ್ತಾರ್ರಿ
ಅಕ್ಕ ಏನು ಮಾಡವ?
ಸುಮ್ ಕುಂದಿರ್ಲಿಲ್ಲ ಅಂದ್ರೆ ಏನು ಮಾಡೋದ್ರಿ? ನೀವು ಸುಮ್ ಕುಂದಿರ್ಲಿಲ್ಲ ಅಂದ್ರೆ ಏನು ಮಾಡೋದು?
ಏನು ಏನು ಮಾಡವ?
ಹಿಂಗೆ ಕಟ್ಬಿಡ್ತೇವೆ ನಾವು.
ನಮ್ದು ಯಾರ ಹೋಗ ಹೋಗ್ತೇನೆ ನಾನು.
ಅಣ್ಣಾರ.
ಅಲ್ರಿ ಹೋಗಂತ್ರ ನಾವ ಬಿಡ್ತೇವೆ ನಿಮ್ಗೆ ಆಮೇಲೆ.
ಕೇಳ್ರಿ ಇಲ್ಲೇ, ಈಗ ನಮ್ ಕಡೆ ಡಾಕ್ಟರ್ ಒಂದ್ ಇಂಜೆಕ್ಷನ್ ಕೊಟ್ಟು ಕಳ್ಸ್ಯಾರ್ರಿ.
ಹಾಂ ಇಂಜನ್ ನಿಮಗೆ ನಿಮ್ಗೆ ಚುಚ್ಚಿದ್ವಿ ಅಂದ್ರೆ ತಿಳ್ಕೊರಿ,
ಏನ್ರಿ ಅಣ್ಣ ಕೇಳ್ರಿಲೆ, ನೀವು ಭಾಳ ಹಿಂಗ್ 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 ಮಾಡಾಕತ್ರಿ ಅಂತ ಅಂದ್ರ ಅದನ್ನ ಚುಚ್ಚಿದ್ರು ನೀವು ಸುಮ್ಕ ಹಾಕಿರಿ.
ಸುಮ್ಮನೆ ಬಿಡ್ತೀರಿ.
ಹಂಗಲ್ಲ, ನಮ್ಗ್ ಹಂಗ ಆ ಪದ್ಧತಿಲಿಂತ ನಮ್ಗೆ ಒಯ್ಯೋದ್ ಇಷ್ಟ ಇಲ್ರಿ.
ನಮ್ಮ ಕೇಶಾಪುರಕ್ಕೆ ಬಿಡೋಣ.
ಎಲ್ರಿ ಕೇಶಾಪುರಕ್ ರೀ
ಅಲ್ಲಿ ಮುಂದೆ ಸಂಜೀವಿನಿ ಕಡೆ ಹೋಗ್ಬಿಡೋಣ, ಮುಗಿಸ್ಬಿಡ್ರಿ.
ಹ್ಞೂ ಬಿಡ.
ಹಾಂ ಅಷ್ಟೇ ದವಾಖಾನೆ.
ದವಾಖಾನಿ ಕರ್ಕೊಂಡು ಹೋಗಿ ಇವ್ರ ನಾ ನಿಮ್ಗೆ ಕರ್ಕೊಂಡು ಹೋಗಿ ಬಿಟ್ಟು ಬಿಡ್ತೇನೆ ರೀ.
ಹ್ಞೂ ಹ್ಞೂ ಬಿಡೋಣ.
ಹಾಂ ರೀ, ಅಷ್ಟು ಮಾಡೋಣ್ರಿ.
ಹ್ಞೂ ಬಿಡ. ಹ್ಞೂ
ಓಕೆ, ಇಷ್ಟ ಆದ್ರೆ ಮುಗಿದು ಹೋತ್ರಿಪ್ಪ. ನಾವೇ ನಿಮ್ಗೇನು ದೊಡ್ಡ ಗುಡ್ಡ ಹೊರಸ್ ಕಳ್ಸಾತೇವ್ರಿ, ಅದಕ್ಕೇನು ರೊಕ್ಕ ಬೇಕು ಕೇಳ್ರಿ, ನಾವು ಕೊಡ್ತೇವಿ.
ಹ್ಞೂ
ಅದು ನಿನ್ನೆ ರಾತ್ರಿ ಎಲ್ಲ ಪಾಪು ಸಂಭಾಳ್ಸೋದ ದೊಡ್ಡ ಮಾತಾಗೈತ್ರಿ
ಬೇಡಣ್ಣ.
ದೊಡ್ಡ ಮಾತಾಗೈತ್ರಿ,
ನಮ್ದು.
ಅಣ್ಣ, ನಾವು ದುಡಿಯಾಕೆ ಬಂದಿರ್ತೇವಣ್ಣ ಇಲ್ಲಿ.
ಇಲ್ಲ ನಾವು ಅಲ್ರಿ, ನಮ್ದು ಒಂದು ಪ್ರಶ್ನೆ ದುಡಿಯೋರ ರೀ, ಅರ್ಥ ಮಾಡ್ಕೋರಿ ನೀವು.
ನಾವು ದುಡಿಯೋರ ರೀ. ಈಗ ಇಂಥದೊಂದು ಪರಿಸ್ಥಿತಿ ಬಂದೈತೆ ಅನ್ನೋದಕ್ಕೆ ನಾ ನಿಮಗೆ ಹಿಂಗೆ ಮಾಡಾಕತ್ತಿದ್ರಿ. ರೊಕ್ಕ ಎಷ್ಟು ಬೇಕನ್ನ ಹೇಳ್ರಿ, ರೊಕ್ಕ ಕೊಡ್ತೇವ್ರಿ.
ಮುಂದೆ ಬಿಡ್ರಿ. ಏ ಬ್ಯಾಡ್ರಿಪ್ಪ, ಬ್ಯಾಡ, ಮುಂದೆ ಬಿಡ್ರಿ.
ಹಂಗೆಲ್ಲ ಮಾಡಬೇಡ್ರಿ.
ಹ್ಞೂ
ನಾವು ಮತ್ತೆ ಕಿಡ್ನಾಪ್ ಮಾಡ್ಬೇಕಾರೆ ಎಷ್ಟು ಕಷ್ಟಪಟ್ಟು ಮಾಡಿ ಗೊತ್ತನ್ರಿ
ಹಾಂ ರೀ,
ಹ್ಞೂ
ಎಲ್ಲ ಹುಡುಗಗೆಲ್ಲ.
ಇಲ್ಲೇ ಐತ್ರಿ ಅದ ದವಾಖಾನಿ, ಅಲ್ಲಿ ಹೋಗಿ
ಹಾಂ
ಹ್ಞೂ ಹ್ಞೂ
ಒಂದು ಹದಿನೈದು ನಿಮಿಷ ರೀ ಕೆಲಸ. ಆಮ್ಯಾಗ ಬೇಕಂದ್ರೆ ನೀವು ಏನು ಬೇಕಾದ್ ಮಾಡ್ರಿ ಆ ಹುಡುಗಗೆ, ನೀವು
ಹ್ಞೂ
ಏ ನಾ ಮಾಡೋದ್ರಪ್ಪ.
ತೊಗೊಂಡೋಗಿ ಏನು ಬೇಕಾದ್ ಮಾಡ್ರಿ, ನಾವು ಏನು ಕೇಳಂಗಿಲ್ಲ. ನೀವು ಹುಡುಗನ್ನ ಹುಡುಗ ಹುಡುಗನ್ನ ನೀವು ಚಲೋ ತಂಗ ಇಟ್ಕೊಂಡ್ರ ಇಲ್ಲ, ನಾವು ಏನೂ ಕೇಳಂಗಿಲ್ಲ ರೀ.
ಒಂಟ ಗ್ಲಾಸ್ ಇಳ್ಸೋಣ, ಉಗುಳ್ತ ಉಗುಳ್ ಉಗುಳ್ತಾನೆ ಗ್ಲಾಸ್ ಇಳ್ಸ. ಹ್ಞೂ
ಏನ್ರಿ ಅಣ್ಣ? ಅಣ್ಣಾರ
ಅಲ್ರಿ ಹದಿನೈದು ನಿಮಿಷ ಕೆಲಸ ನಿಮ್ಗೆ ಹೋಗಿ ಯಮನೂರ್ ಅಲ್ರಿ,
ಹ್ಞೂ ಹ್ಞೂ
ನೀವು ಎಷ್ಟು ರೊಕ್ಕ ತೊಗೋತೀರಿ?
ನೀವೆಲ್ಲಂತೀರಿ ಮನೆ ಮುಂದೆ
ನೀವು ಎರಡು ಲಕ್ಷ ರೂಪಾಯಿ ತೊಗೋತೀರಿ?
ಹ್ಞೂ
ಎರಡು ಲಕ್ಷ ತೊಗೊಂಡು
ಅಲ್ಲ, ನೀವು ನೀವು ಏನಾರ ಮಾಡ್ರಿ, ನಾ ನಾ ಬಾಯಿ ಬಿಚ್ಚಿ ಹೇಳಾತಿಲ್ಲ ಅಷ್ಟೇ ರೀ. ನೀವು ಏನಾರ ಮಾಡ್ರಿ.
ನಮ್ಗೇನು ಬೇಡಪ್ಪ,
ಹಾಂ, ಅಲ್ಲ ಮುಂದೆ ಬಿಡುದ್ ಬಿಡ್ರಿ, ಇಲ್ಲೇ ಐತ್ರಿ, ಎಡಕ್ಕೆ ಐತದ ದವಾಖಾನಿ, ಅಲ್ಲೇ ಕರ್ಕೊಂಡು
ಮುಂದೆ ಬಿಡ್ರಿ.
ಇಲ್ಲೇ ಐತೆ ನೋಡ್ರಿ, ಅಲ್ಲಿ ಕಾಣತೈತೆ ನೋಡ್ರಿ ಅದು ಬಿಲ್ಡಿಂಗ್ ಅದ
ಹೋಗ್ತೇನ್ರಿ ನಾ ಈಗ.
ಹ್ಞೂ
ನೋಡ್ರಿ.
ಅದಕ್ಕೆ
ಅಲ್ಲಿ ಹೋಗಿ ಏನು ಮಾಡೋದು ಈಗ?
ಅಲ್ಲಿ ಹೋಗಿ
ಏನಿಲ್ರಿ, ಈ ಹುಡುಗಂದ ಕಿಡ್ನಿ ತೆಗಿತಾರ್ರಿ.
ಹಾಂ
ಹಾಂ, ತೆಗದ ನಿಮ್ಮ ಕೈಯಾಗ ಈ ಹುಡುಗನ್ ಕೊಡ್ತಾರ್ರಿ.
ಹ್ಞೂ
ನೀವು ಅಲ್ಲಿ ನಿಮ್ಮ ಸಹಿ ಬೇಕ್ರಿ ಇಲ್ಲಿ, ನೀವು ನಮ್ಮ ಹುಡುಗ ಅಂತೇಳಿ ಒಂದು ಸಹಿ ಮಾಡ್ಬೇಕ್ರಿ ಅಷ್ಟೇ, ಮತ್ತೇನಿಲ್ಲ.
ಹಾಂ, ಒಂದು ಒಂದು ವಾರ ಒಪ್ಪತ್ತ ಆರೈಕೆ ಮಾಡ್ಬೇಕ್ರಿ ಅಷ್ಟೇ ರೀ.
ನೀವು
ಮತ್ತು ಅದಕ್ಕೆ ರೊಕ್ಕ ಮತ್ತು ಪೆನ್ಷನ್
ಏ ಕೊಡ್ತೇವ್ರಿ ನಾವು, ನಾವು ಕೊಡ್ತೇವೆ. ಎಷ್ಟು ಬೇಕ್ರಿ ನಿಮಗೆ?
ಅಲ್ರಿ, ಆ ಜಬಾಜ್ ಹೊತ್ಕೊಳ್ಳೋ ಯಾರು
ನೀವ ರೀ.
ನೀವ ರೀ
ಮತ್ತೆ ನಾ ಸಾಯ್ಬೇಕಾ?
ಅಯ್ಯ, ಎದಕ್ಕೆ ಸಾಯ್ತೀರಿ ಅಣ್ಣ?
ಅಲ್ರಿ ಎದಕ್ಕೆ ಸಾಯ್ತೀರಿ?
ಹ್ಞೂ ಮತ್ತು ಆ ಪಾಪ ಮಗು ಮತ್ತು
ಎದಕ್ಕೆ ಸಾಯ್ತೀರಿ ನೀವು? ಎದಕ್ಕೆ ಸಾಯ್ತೀರಿ?
ನೀವೇ ಜವಾಬ್ದಾರಿ ಅದಕ್ಕೆ.
ಅದಕ್ಕೆ ರೊಕ್ಕ ಕೊಡತ್ತೀವಲ್ರಿ ನಾವು.
ಇವ್ರು ಯಾರು ನಿಮ್ಮ ಅಂಕಲ್ ಅಲ್ಲ? ಅಂಕಲ್ಲು ಅನ್ನ ಹಾಂ ಅಂಕಲ್ಲು ಅಂತಂತ ಶಾಣೆ ಐತ್ರಿ ಪಾಪ ಹುಡುಗ.
ಶಾಣೆ ಐತ್ರಿ ಪಾಪ ಹುಡುಗ, ನಿನ್ನಿಲಿಂತ್ರ ನಮ್ಮ ಜೊತೆಗೆ ಐತಿ.
ಹಾಂ ನಿನ್ನೆ ನಮಗೂ ಅಂಕಲ್ ಅಂಕಲ್ ಅಂತೇಳಿ ಪಾಪ ಎಲ್ಲ ಇದು ಮಾಡಿದನ್ರಿ.
ಹೌದು ಸರ್, ಇವೆಲ್ಲ ಅವು ನ್ಯೂಸ್ ಎಲ್ಲ ಭಾಳ ಡೇಂಜರ್ ಅದ ಸರ.
ಇಲ್ಲ ಏನು ಆಗಲ್ರಿ, ಆಗಂಗೆ.
ಏನ್ ಆಗೋದಿಲ್ಲ ಬಿಡ್ರಿ ಅಣ್ಣ, ಆಗಂಗ ಆಗಿದ್ರ ನಿನ್ನಿಲಿಂತ್ರ ಇವತ್ತಿನ ಮಟ ಅಂದ್ರ ಆಗ್ಬಿಡ್ತಿತ್ತ, ಎಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಗಿಂಪ್ಲೇಂಟ್ ಆಗ್ಬಿಡ್ತಿತ್ರಿ.
ಹಾಂ ಹಾಂ ಏನು ಕಂಪ್ಲೇಂಟ್ ಆಗಿಲ್ರಿ.
ಏನ್ರಿ ಏನ್ ನೀವೇನ್ ತಲೆನ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ಗೆ ಏನ್ ಮನ್ಸಿಗೆ ಬರ್ತೈತೆ ಅದು ಮಾಡ್ರಿಪ್ಪ. ನಾವೇನ್ ಅದು ಇದು ಅಂತ ಏನೂ ಹೇಳಂಗಿಲ್ಲ. ಅವನ ಜೊತೆಗೆ ಅದು ಮಾಡ್ರಿ ಇದು ಮಾಡ್ರಿ ಅಂತ ಏನೂ ಹೇಳಂಗೇ ಇಲ್ಲ ನಾವು. ನಿಮ್ಗೆ ಏನ್ ತಿಳಿತೈತೆ ಅದನ್ನ ಮಾಡ್ರಿ.
ಹ್ಞೂ
ಹಾ, ಎಷ್ಟು ತಗೋತೀರಿ ರೊಕ್ಕ?
ನಾವು ನಾವು ಜಬ್ಬ ಇಲ್ರಿ, ನಾವು ಬರ್ತೇವೆ, ಬಂದು ಅಲ್ಲಿ ಸೈನ್ ಮಾಡ್ತೇವೆ, ಬರ್ತೇವೆ ಹಳ್ಳಿ.
ಹಾಂ, ಮತ್ತು ಈ ಹುಡುಗನ್ ನೀವ ತೊಗೊಂಡು ಹೋಗ್ಬೇಕ್ರಿ.
ಹುಡುಗ ನೀವೇ ತೊಗೊಂಡು ಹೋಗ್ಬೇಕ್ರಿ.
ಏ ಹುಡುಗನ್ ತೊಗೋಲ್ಲ ನಾವು.
ಏ ಹಂಗಾದ್ರ ನಡೆಯಂಗಿಲ್ರಿ ಅಣ್ಣ, ಈ
ಅಲ್ರಿ, ಅದು ಹೆಂಗ್ರಿ
ಹ್ಞೂ
ಹುಡುಗನ್ ತೊಗೊಂಡು ಹೋಗ್ಬೇಕ್ರಿ ನೀವು. ಮತ್ತು ಜವಾಬ್ದಾರಿ ಅಂತೆ ಅಂದ್ರೆ ಅವ್ರು ಬಿಡ್ತಾರನ್ರಿ ದವಾಖಾನೆಯವ್ರು?
ಎಲ್ಲಿ ರೀ? ಹ್ಞೂ
ನೋಡ್ರಿ, ಪಾಪ ಹುಡುಗ ಎಷ್ಟು ಚಂದ ಐತಿ, ತೊಗೊಂಡೋಗಿ ಸಾಕ್ಬಾರ್ದ ರೀ?
ಬ್ಯಾಡ್ರಿಪ್ಪ, ನಮ್ಮ ಮೂರು ಮಂದಿ ಹೆಣ್ಮಕ್ಳು ರೀ.
ಏ ಇರ್ಲಿ ರೀ, ಗಂಡು ಮಗ ಅದಾನ್ರಿ ಇವ.
ಏನು ಇವ್ರು ಗಂಡ ಮಗ ಅದಾನ್ರಿ ಇವ.
ಅದಕ್ಕೆ ಹೇಳದ್ರಿ ಬ್ಯಾಡ್ರಿ ಅಣ್ಣ, ತೊಗೊಂಡು ಹೋಗ್ಬಿಡ್ರಿ.
ಬ್ಯಾಡ್ರಿ ಸರ್. ಏ
ತೊಗೊಂಡು ಹೋಗ್ಬಿಡ್ರಿ ಹೇಳ್ತೀನಿ ನಾನು.
ನಿಮ್ಗೆ ಬೇಕಂದ್ರೆ ಇನ್ನೂ ಒಂದು ಲಕ್ಷ ಹೆಚ್ಚಿಗೆ ಕೇಳ್ರಿ, ಕೊಡ್ತೇವಿ, ಆದ್ರೆ ತೊಗೊಂಡು ಹೋಗ್ಬಿಡ್ರಿ.
ಬ್ಯಾಡ ಬ್ಯಾಡ್ರಿ.
ಬ್ಯಾಡ್ರಿ ಅಣ್ಣ. ಈಗ ಮತ್ತೆ ಕಿಡ್ನಾಪ್ ಮಾಡಿದ್ದು ಎಲ್ಲ ಕಡೆ ಗೊತ್ತಾಕೈತ್ರಿ, ನ್ಯೂಸ್ ಗ್ಯೂಸ್ನಾಗ ಎಲ್ಲ. ಮತ್ತೆ ನೀವು ಬರ್ತೀರಿ, ನಾನು ಬರ್ತೇನೆ ರೀ. ಅದಕ್ಕೆ ಹೇಳೋದು, ಪೊಲೀಸ್ ಸ್ಟೇಷನ್ದಾಗ ನೋಡ್ರಿ, ಚಡ್ಡಿ ಮ್ಯಾಗ ಹೆಂಗೆ ಕುಂದ್ರಿಸಿ ಲಾಟಿಲೆ ಹೊಡಿತಾರ್ರಿ, ಅದನ್ನ ಯಾವ ಹೇಳ್ಯಾನ್ರೀಪ?
ಹ್ಞೂ
ನೀವು ಬಂದ್ರೆ ಬರ್ರಿ, ಬಟ್ ನಾವು ಬರಬಾರ್ದ್ರಿ, ನಮ್ಮ ಫ್ಯೂಚರ್ ಅದಾವೆಲ್ಲ ಮುಂದೆ.
ಅದಕ್ಕೆ ಹೇಳೋದ್ರಿ. ನಾ ದೊಡ್ಡದು ಇಂಜಿನಿಯರ್ ಅದೇನ್ರಿ, ಮತ್ತು ನಂದೆಲ್ಲ ಟಿವ್ಯಾಗ ಬಂತಂತೆ ಅಂದ್ರಿ ಯಾರು ಕಾಂಟ್ರಾಕ್ಟ ಕೊಡುದಿಲ್ರಿ ನನಗೆ.
ಲಾಸ್ಟ್ ಇಡ್ಸ್ರಿ.
ಹಾಂ ರೀ, ಅಷ್ಟು ಮಾಡಿಬಿಡ್ರಿ, ತೊಗೊಂಡು ಹೋಗ್ಬಿಡ್ರಿ.
ಏ ಅಲ್ರಿಪ್ಪ.
ಏ ಅಣ್ಣ, ನೀವು ತೊಗೊಂಡು ಬರ ತೊಗೊಂಡು ಹೋಗ್ತೇನೆ ಅನ್ನೋದಕ್ಕೆ ನಾ ಕರ್ಕೊಂಡು ಹೊಂಟೇನ್ರಿ.
ಹ್ಞೂ ಅಲ್ಲಿ ಕೇಶಾಪುರಕ್ಕೆ ಬಿಡ್ರಿ, ನಮ್ಮ ಅಣ್ಣ ಮುಂದೆ
ಕೇಶಾಪುರ ಹೊಂಟಿಲ್ರಿ ನಾವು,
ಇಲ್ಲೇ ಒಳಗೆ ಇಲ್ಲೇ ಒಳ
ಬಿಡ್ರಿ ಅಲ್ಲಿ.
ಕೇಶಾಪುರ ಹೊಂಟಿಲ್ರಿ ನಾವು.
ಇಲ್ಲೇ ಒಳಗೈತ ರೋಡ್ ಅದ.
ಅಣ್ಣ ನೋಡಿಲ್ಲ, ಮುಂದೆ ಬಿಡ ಅಣ್ಣ, ಮುಂದೆ ಬಿಡ
ಏ ಹೇಳ್ರಿ, ನಾ ಅಲ್ರಿ ಅಣ್ಣ, ನಾ ಅದನ್ನ ಹೇಳತ್ತೀವಲ್ರಿ.
ಇಲ್ಲ, ಇವ್ರ ಅಲ್ಲೇ ಮಂದಿ.
ಅಲ್ಲಿ.
ಏ ನಾ ಹೇಳುದ್ ಕೇಳ್ರಿ, ಬ್ಯಾಡ ಅಣ್ಣ, ನಾನೇ ನಿಮ್ ಕಾಲ್ ಮುಗಿತೇನ್ರಿ ಅಣ್ಣ.
ನಿನ್ನ ಕಾಲು ಮುಗಿತಪ್ಪ, ಬೇಡ, ನಾನು ದುಡ್ಡು ನಾನು
ಆ ಹುಡುಗನ್ ಜವಾಬ್ದಾರಿ ಯಾರು ತಗೊಳ್ಳೋರ ಅಣ್ಣ?
ಹುಡುಗನ್ ನೋಡ್ರಿ, ಹುಡುಗನ್
ಯಾರು?
ಈ ಹುಡುಗನ್ ಜವಾಬ್ದಾರಿ ಯಾರು ತಗೊಳ್ಳೋರ?
ಹುಡುಗನ್ ಜವಾಬ್ದಾರಿ ನೋಡ್ರಿ, ಎಷ್ಟು ಚಂದ ಅದ ನೋಡ್ರಿ ಅವ ಹುಡುಗ ಹುಡುಗ
ಅಲ್ರಿ, ಹುಡುಗನ್ ಜವಾಬ್ದಾರಿ ಯಾರು ತಗೊಳ್ಳೋರ ಅದನ್ನ?
ಯಪ್ಪ, ನಿನ್ನ ಹತ್ತು ಸಲ ಕಾಲು ಮುಗಿತೀನಿ, ನಿನ್ನ ಹತ್ತು ಸಲ ಕಾಲು ಮುಗಿತೇನೆ.
ಅಪ್ಪಿ ಅಂಕಲ್ ಅನ್ನೋರ್ಗೆ ಅಂಕಲ್ ಅನ್ನ, ಹಾ ಅಂಕಲ್ ಅಂತ ನೋಡ್ರಿ ಅವ.
ನಾವು ಹತ್ತು ಸತ ಹದಿನೈದು ಸತ ಕಾಲ್ ಮುಗಿತೇನ್ರಿ ಅಣ್ಣ.
ನನ್ನ ನನ್ನ ಬ್ಯಾಗ್ ಕೊಡ, ಕೈ ಬಿಡ.
ಅಲ್ಲ, ಬ್ಯಾಗ್ ಕೊಡ್ತೇನ್ ಬಿಡ್ರಿ,
ಬ್ಯಾಗ್ ಕೊಡ್ತೇವ್ರಿ,
ಏ ಅಣ್ಣ
ಕುಂದ್ರ ಕುಂದ್ರಿ
ಬ್ಯಾಗ್ ಎಲ್ಲ ಎಲ್ಲ ಕೊಡ್ತೀವಿ,
ಕೈ ಬಿಡು, ಕೈ ಬಿಡ.
ಅಣ್ಣ. ನೀವು ಹಿಂಗ್ ಮಾಡಾಕತ್ರ ಇಂಜೆಕ್ಷನ್ ಕೊಡ್ಬೇಕಾಕೇತ್ ನೋಡ್ರಿ.
ಇವನು ಕೊಟ್ಟು ಕಳಿಸ್ತೀವಿ. ಹಾ
ಯಾರೇ?
ನಾವರಿ, ನಾನ್ರಿ.
ಯಾವ ಯಾರಿಗೆ ಫೋನ್ ಹಚ್ಚಲಿ?
ನಾವೇ ಕೊಡ್ತೀವಿ.
ಯಾರಿಗ ಹಚ್ತೀರಿ?
ತಡಿ, ಅಲ್ಲಿ ಕಿಶೋರ್ ಸರ್ ಫೋನ್ ಹಚ್ತಂತರಿ.
ಅಲ್ರಿ, ಯಾರಿಗ ಹಚ್ತೀರಿ ಫೋನ್? ಅಲ್ಲ, ಹಚ್ಚಾಕ್ ಕೊಟ್ರ ಹಚ್ತೀರಿ, ಹೌದಲ್ರಿ ಅಣ್ಣ?
ನಮ್ಮ ಮೊಬೈಲ್ ಕಸ್ಕೊಂತೇವ್ರಿ, ಮೊಬೈಲ್
ಏನು ಮಾಡ್ರಿ ಏನು ಮಾಡು?
ಹಂಗೆಲ್ಲ ಮಾಡಬಾರ್ದು ಅಂತೇಳಿ ನಾವು ಸಮಾಧಾನಲಿಂತ್ರ ಮಾತಾಡ್ಕೊಂತ ಕುಂತೇವಿ. ನೀವು ಸಮಾಧಾನಲಿಂತ್ರ ಒಪ್ಕೊಂಡ
ಈಗ
ಯಾವ ಒಪ್ಕೊಂಡ?
ಈಗ ಇಲ್ಲಿ ಈಗ ನೀವು
ನಂಗೆ ಸಾಕಪ್ಪ, ಇಲ್ಲಿ ಮಟ್ಟ ಹೇಳಿ ಸಾಕು ನಮ್ಗೆ.
ಅಲ್ರಿ ಅಣ್ಣ, ನೀವೇ ಹೇಳಿದ್ರಿಲ್ರಿ, ಆಯ್ತ್ರಿ ನಾ ಜವಾಬ್ದಾರಿ ತಗೋತೇನಿ
ಐದು ನಿಮಿಷ
ಯಪ್ಪ ಬ್ಯಾಡ ಹೋಮರ, ನಾ ಯಮ್ನೂರ್ಗೆ ಹೋವ.
ಅಲ್ಲ, ಹುಡುಗನ್ ಹುಡುಗನ್ ಮಕ ನೋಡ್ರಿ ಎಷ್ಟು ಚಂದ ಅದಾನ.
ಏ ಹೋರಿಪ್ಪ, ನಾ ಯಮ್ನೂರ್ಗೆ ಹೋವ. ಹೆಸ್ರಿ
ಅಲ್ರಿ
ನೋಡ್ರಿ ಅಣ್ಣ.
ಏ ಹೆಸ್ರಿ ಇಲ್ಲ
ಹುಡುಗನ್ ಮಕ ನೋಡ್ರಿ.
ಅಲ್ಲ, ತಡ್ರಿ ತಡ್ರಿ
ಹೆಸ್ರಿ ಹೆಸ
ಏ ತಡ್ರಿ, ಹೇಳ ಮಾಡಿ ಕೇಳ್ರಿ,
ತಡಿ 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 ತಡಿ,
ಇತ್ತಬ ಹೆಸ
ಹೇಳ ಮಾಡಿ ಕೇಳ್ರಿ,
ಹೇಳದ್ ಕೇಳ್ರಿ, ಹೇಳದ್ ಕೇಳ್ರಿ.
ಹೆಸ ಹೇ
ಹಾ
ಹೇಳ ಮಾಡಿ ಕೇಳ್ರಿ,
ಹೆಸ್ರಿ.
ಕುಂದ್ರಿ ಕುಂದ್ರಿ ಕುಂದ್ರಿ
ಹೇ
ಹೇಳ ಮಾಡಿ ಕೇಳ್ರಿ,
ಕುಂದ್ರಿ ಕುಂದ್ರಿ.
ಏ ಡೋರಪ್ಪ ಮಾಡ,
ಹೇಳ ಮಾಡಿ ಕೇಳ್ರಿ.
ಹಾ ಮಾಡ್ತೇನೆ ಕುಂದ್ರಿ, ಮಾಡ್ತೇನೆ ಕುಂದ್ರಿ, ಮಾಡ್ತೇನೆ ಕುಂದ್ರಿ,
ಡೋರಪ್ಪ ಮಾಡ ಮಾಡ ನೀನು ಹೆಸ
ಮಾಡ್ದೆ
ಮಾಡ್ತೇನೆ ಕುಂದ್ರಿ,
ಹೆಸ ಡೋರಪ್ಪ
ಕುಂದ್ರಿ, ಮಾಡ್ದೆ ಕುಂದ್ರಿ,
ಮಾಡ್ತೇನೆ ಕುಂದ್ರಿ,
ಮಾಡ
ಮಾಡ್ದೆ ಕುಂದ್ರಿ, ಕುಂದ್ರಿ, ಒಂದ್ ನಿಮಿಷ ಕುಂದ್ರಿ,
ಕುಂದ್ರಿ, ಒಂದ್ ನಿಮಿಷ ಕುಂದ್ರಿ ಕುಂದ್ರಿ.
ಮಾಡ.
ಒಂದ್ ನಿಮಿಷ ಕುಂದ್ರಿ, ಒಂದ್ ನಿಮಿಷ ಕುಂದ್ರಿ,
ಎಷ್ಟ್ ಚೀರಾಡಿದ್ರ ಏನು
ಏ ಮಾಡ.
ಒಂದ್ ನಿಮಿಷ ಕುಂದ್ರಿ.
ಆಗಂಗಿಲ್ಲ.
ಅವ್ರು ಹೇಳ ಮಾಡಿ ಕೇಳ್ರಿ
ಹೇಳದ್ ಕೇಳ್ರಿ,
ಏ ಡೋರಪ್ಪ ಮಾಡಲಿ
ಅಲ್ಲಿ.
ಹೇಳದ್ ಕೇಳ್ರಿ,
ಮಾಡಲಿ ಇಂಥ ಒಂದು ಮಾಡ.
ಹಾ ಆಯ್ತು ಆಯ್ತು ಆಯ್ತು, ಮಾಡ್ತೇವ್ರಿ ಮಾಡ್ತೇವೆ.
ಹೇಳದ್ ನಾ ಹೇಳದ್ ಕೇಳ್ರಿ.
ನಾನಿಂದ ಬೇಡ ಒಮ್ಮೆ ರೊಕ್ಕ ರೂಪಾಯಿ ಬೇಡ, ನಾ ಊರಿಗೆ ಹೋಗ್ಬೇಕ.
ನೀವು ಊರಿಗೆ ಹೋಗ್ಬೇಕು ಅದಿಲ್ಲ ಕೇಳ್ರಿಲ್ಲ, ಮೈ ಮ್ಯಾಗ ಹಾರಾಡಿದ್ರಿ ಏನು ಬರೋದಿಲ್ರಿ.
ಹಾ ಊರಿಗೆ ಬಿಡ್ತೇವಿ, ಊರಿಗೆ ಬಿಡ್ತೇವಿ. ಸ್ವಲ್ಪ ಸಮಾಧಾನದಿಂದ ಇರ್ಬೇಕ್ರಿ.
ಏನ್ರಿ, ನಿಮ್ ಕೈಯಾಗಿದ್ದಷ್ಟು ನೀವು ಹೊಡೆದಾಡ್ತೀರಿ, ನನ್ ಕೈಯಾಗಿದ್ದಷ್ಟು ನಾ ಹೊಡೆದಾಡ್ತೇನ್ರಿ, ಹೌದಿಲ್ರಿ?
ಓಪನ್ ಮಾಡು, ಓಪನ್ ಮಾಡೋ ಗೊತ್ತ ಮತ್ತೆ.
ಫಸ್ಟ್ ಲಾಸ್ಟ್ ಲಾಸ್ಟ್ ಏನ್
ನಾ ಯಾಕೆ ಕೇಳು?
ನಾ ಹೇಳೋದು ಒಂದ್
ನಾ ನಾ ಯಾಕೆ ಕೇಳ?
ಹೇಳ್ತಾರ ಕೇಳ್ರಿ. ಸಮಾಧಾನ ಕೇಳಿದ್ರೆ ನೀವು ಸಮಾಧಾನದಿಂದ ಇರ್ತೀವಿ, ನಾವು ಸಮಾಧಾನ ಇರ್ತೀವಿ.
ನಾ ಯಾಕೆ ಕೇಳ? ನಾ ಯಾಕೆ ಕೇಳ?
ಕೇಳ್ರಿ ಅವ್ರು ಏನ್ ಹೇಳ್ತಾರ.
ನಾ ಹೇಳೋದ್ ಕೇಳ್ರಿ,
ನಾನು ಹೇಳ್ತೀನ
ಅವ್ರ ಏನಾದಾರ ಕೇಳ್ರಿ.
ನಾ ಹೇಳೋದ್ ಕೇಳ್ರಿ, ನಾ ಹೇಳೋದ್ ಕೇಳ್ರಿ, ಚಂದಮ್ ಕುಂದ್ರಿ.
ನಂದು ನಿಂದ ಹೇಳ್ತೀನ ನಂದು ನಿಂದ ಹೇಳ್ತೀನ.
ಅಲ್ರಿ
ನಾ ಹೇಳೋದ ಚಂದಮ್ ಕೇಳಿದ್ರ
ಏ ನಿಂದ ಕೇಳಿ.
ಅಲ್ರಿ, ನಂದ್ ಕೇಳ್ಬೇಡ್ರಿ, ಅವ್ನ್ ಕೇಳ್ರಿ.
ಹ್ಞೂ, ನಿಂದ ಕೇಳ್ಬೇಕ.
ಅಲ್ಲಿ
ಹೊಳ್ಳಿ ಕುಂದ್ರಿ, ಹೊಳ್ಳಿ
ಹ್ಞೂ,
ಒಳ್ಳೆ ಕುಂದ್ರಿ, ಇಲ್ಲಿ
ಕುಂದ್ರಿ ಮಾಡ್ಬೇಕು ಹೌದಿಲ್ರಿ?
ನಾನು ಡೋರ್ ಓಪನ್ ಮಾಡ. ಹ್ಞೂ, ಮಾಡ,
ಮತ್ ಹೊಳ್ಳಿ ಕುಂದ್ರಿ ಒಂದ್ ನಿಮಿಷ,
ಆರಾಮ್ ಕುಂದ್ರಿ ನೀವು.
ಓಪನ್ ಮಾಡೋಣ.
ನೋಡಿ ಇಲ್ಲೆಲ್ಲ.
ಒಂದ ನಿಮಿಷ ಹೊಳ್ಳಿ ಕುಂದ್ರಿ.
ಏ ಅಣ್ಣ ಬಾಯ್ಲ, ಏ ಏ ಗುಗ್ರಿ, ಏ ಅಣ್ಣ ಬಾಯ್ಲಿ ಬಾಯ್ಲಿ ಬಾಯ್ ಬಾ, ನಮ್ಮ ಊರ ಬಂದ್ ಬಾ ಬಾಯ್.
ಏ
ಹಾ ಬಂದ್ ಬಂದ್ ಚಲೋ ಆತ್.
ಏ ಗುಗ್ರಿ
ಹಿಂದದಾರ ನೋಡ ನಮ್ಮ ಹುಡುಗರು, ಅವ್ರ ಕರಿ.
ಬಾಯ್ಲಿ. ಸರಿ, ನಮ್ಮ ಊರ ಹುಡುಗ್ರು ಮಾಡ್ತಾರೆ. ಡೋರ್ ಓಪನ್ ಮಾಡ್ರಿ, ಓಪನ್ ಮಾಡ.
ಮಾಡ್ತೇನೆ ಮಾಡ್ತೇನೆ ಮಾಡ್ತೇನೆ.
ಏ ಗುಗ್ರಿ, ಸಕ್ಕರ ಬಾಯ್ಲ, ಸಕ್ಕರ ಬಾಯ್ಲ.
ಹಾ ಏನಿಲ್ಲ ತೋ, ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ.
ಅಲ್ರಿ
ಅಯ್ಯೋ ಅಲ್ರಿ, ಅದು ಹೇಳ್ಬೇಡ ಕೇಳ್ರಿ.
ಏ ಏ ಸರಿ ಮರ, ಏ ಏ ಅಣ್ಣ ಬಾಯ್ಲ, ಏ ಸರಿ ಮರ,
ಹೌದು ಇದು ಮಾಡ್ತಾರೆ ಅಲ್ರಿ, ಹೇಳ್ಬೇಡ ಕೇಳ್ರಿ ಅಲ್ಲಿ ಫಸ್ಟ್.
ಏ ಅಣ್ಣ ಬಾಯ್ಲ,
ಬಿಡು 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 ಬಿಡು.
ಆಯ್ತು
ಏ
ಅಲ್ರಿ, ತಡ್ರಿ ತಡ್ರಿ, ಹೇಳ್ಬೇಡ ಕೇಳ್ರಿ ಅಲ್ಲಿ ಲಾಸ್ಟ್ ಮಾತು ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ ಮಾತೆ.
ಏ ಸರಿ ಮರ. ನಾನು ನೋಡ್ತಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಮೊದಲು ಬಿಟ್ಟು ಓಡೇನ್ರಿ ನಾ.
ಏ ಸಾರಿ
ನೀವು ಓಡೋಗಿದ್ರು ನಿಮ್ಮ ಮನೆಗೆ ಬಂದು ಕೊಡ್ತಿದ್ದೀರಿ ನಾವು ಅದನ್ನ.
ರೀ ಅಣ್ಣ, ಇದು ನಾವು ಮಾಡಿದ್ದ ವಿಡಿಯೋ ತಮಾಷೆ ಸಂಬಂಧ್ರಿ, ಏನೋ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಈ ವಿಡಿಯೋ ಉದ್ದೇಶ ಏನಂತ ಅಂದ್ರಿ, ಅವ್ರ ಇವ್ರು ಗೊತ್ತಿಲ್ಲಾರ್ದವ್ರ ಗಾಡಿ ಒಳಗ ಹತ್ತಿದ್ರಂತೆ ಅಂದ್ರೆ ಏನಾರ ಕೆಟ್ಟ ಆಗ್ತಿರ್ತಾವ್ರಿ.
ಹ್ಞೂ ಹಾಂ,
ಈಗ ನಾವ್ ಯಾರು ಅನ್ನೋದು ನಿಮಗ್ ಗೊತ್ತೇ ಇಲ್ರಿ.
ಗೊತ್ತಿಲ್ಲ ರೀ.
ನೀವು ಟ್ಯಾಕ್ಸಿ ಹತ್ರಿ, ಟ್ಯಾಕ್ಸಿ ಅವ್ರದ್ ಕೆಲಸ ಅದ ರೀ.
ಹ್ಞೂ,
ಬಸ್ ಹತ್ರಿ, ಬಸ್ ನಿಮಗ್ ಕರ್ಕೊಂಡ್ ಹೋಗಿ ಬಿಡ್ತಾರ್ರಿ. ಬಟ್ ಪ್ರೈವೇಟ್ ವೆಹಿಕಲ್ ನಾವ್ ಯಾರು ಏನ್ ಅನ್ನೋದು ನಿಮಗ್ ಗೊತ್ತೇ ಇಲ್ಲ, ಹೌದ್ರಿ?
ಗೊತ್ತಿಲ್ಲ.
ಇಂತಾವ್ ಇಂತಾವ್ ಏನಾರ ಕೇಸ್ ಆಗಬಹುದು ಅದ ರೀ.
ಮಟ ಕಟ್ಟಿ ನಾವು ಹಳ್ಳಿ ಮಂದಿ. ಹ್ಞೂ, ಈ ಗ್ಲಾಸ್ ಇಳಿಸ್ರಿ, ನಾವು ಹೋಗ್ತೇವೆ.
ಇಂತಾವ್ ಕೇಸ್ ಏನಾರ ಆಗಬಹುದು ಅನ್ನೋದಕ್ಕ ಆಗ್ಬಹುದು ಅನ್ನೋದಕ್ಕ ನಾವು ಈ ವಿಡಿಯೋನ್ ಮಾಡ್ತಿರ್ತೇವ್ರಿ. ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಇವ ಇವ ನಮ್ಮ ಹಳ್ಯಾರಿ, ಇವ ನಮ್ಮ
ನಾನು ತಲೆ ಹಾಪ್ ಮಾಡಿಬಿಟ್ರಿಪ್ಪ ಸರ್ ಈಗ.
ಇವ್ರಣ್ಣ
ಅಣ್ಣನ ಮಗಾರಿ ಅವ. ಕೊಡಿಲ್ ಗಿಫ್ಟ್
ಅಲ್ರಿ, ಬಂಗಾರ ಅಂತ ಮಗನ ಬಿಟ್ಟು
ಅಣ್ಣ. ಇದು ನಮ್ ಕಡೆಲಿಂತ್ರ ಒಂದ್ ಸಣ್ಣದ ಗಿಫ್ಟ್ ರೀ ಅಣ್ಣ.
ನೋಡಿ
ಏನು ತಪ್ಪಾಗಿದ್ರೆ
ಏನಾರ ನಮ್ ಕಡೆಲಿಂತ್ರ ತಪ್ಪಾಗಿದ್ರ ದಯಮಾಡಿ ಕ್ಷಮಿಸ್ರಿ.
ಸರ, ನೋಡ್ರಿ ಇಲ್ಲಿ ತಪ್ಪು ಆಗೈತಿ, ನನ್ನಿಂದ ತಪ್ಪು ಆಗೈತಿ ನಿಮಗೂ.
ಹಾ ರೀ. ಏ ನಿಮ್ಲಿಂತ್ರ ಏನ್ ತಪ್ಪಾಗಿಲ್ಲ, ಯಾಕಂದ್ರ ಆ ಸಮಯದಾಗ ನಿಮ್ ಜಗದಾಗ ಯಾರಿದ್ರುನು ಅದನ್ನ ಮಾಡ್ತಾರ್ರಿ.
ಹಾಂ ಹಾಂ, ಹೌದ್ರಿ.
ಏನ್ರಿ ಅಣ್ಣ, ನಿಮ್ ಸ ನಿಮ್ ಜಗದಾಗ ಯಾರಿದ್ರುನು ರೀ, ಅಥವಾ ನಾನೇ ಇದೇನಂತ ತಿಳ್ಕೊರಿ, ನಾನು ಅದನ್ನ ಮಾಡ್ತೇನ್ರಿ ಅಣ್ಣ. ನಿಮ್ಲಿಂತ್ರಂತೂ ಏನ್ ತಪ್ಪಾಗಿಲ್ಲ, ನಮ್ಲಿಂತ್ರ ಏನಾರ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸ್ರಿ ಅಣ್ಣ.
ಕ್ಷಮಿಸ್ರಿ.
ಬ್ಯಾಡ ನೋಡ್ರಿ ಇಲ್ಲಿ ನಾವು ನಾನು ನೋಡ್ರಿ ತಲೆ ಒಂದು
ಏ ಅಣ್ಣ ದಯಮಾಡಿ ಕ್ಷಮಿಸ್ಬೇಕ್ರಿ ಅಣ್ಣ. ಇದೊಂದು ವಿಡಿಯೋ ನಾ ಅಪ್ಲೋಡ್ ಮಾಡ್ಬೋದಲ್ರಿ?
ಮಾಡ್ರಿಲ್ಲ, ಅದಕ್ಕೆ
ಹಾ, ನಿಮ್ಲಿಂತ್ರ ಒಂದ್ ನಾಲ್ಕು ಮಂದಿಗ ಇದನ್ ಬರ್ತದ.
ಮಾಡ್ರಿ ಮಾಡ್ರಿ.